ಎಲ್ಲ ಯುವಜನತೆಗೆ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತಿನ ದಿನ ನಾವು ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಜೀವನದಲ್ಲಿ ಒಂದಲ್ಲ ಒಂದು ಕೌಶಲ್ಯದಿಂದ ನಾವು ಕೆಲಸವನ್ನು ಮಾಡುತ್ತಾ ಬಹಳಷ್ಟು ಸಾಧನೆ ಮತ್ತು ಗುರಿಯನ್ನು ತಲುಪ್ತಾ ಇದ್ದೀವಿ. ವರ್ಲ್ಡ್ ಸ್ಕಿಲ್ ಕಾಂಪಿಟಿಷನ್ ಚೀನಾ ದೇಶದ ಶಾಂಘೈ ನಗರದಲ್ಲಿ 2026ರಲ್ಲಿ ಈ ಸ್ಪರ್ಧೆಯು ನಡೆಯಲಿದೆ. ಇದು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದಿಂದ ಈ ವರ್ಲ್ಡ್ ಸ್ಕಿಲ್ ಕಾಂಪಿಟಿಷನ್ಗೋಸ್ಕರ ನಮ್ಮ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ದೇಶ ಮಟ್ಟದಲ್ಲಿ ನಾವು ವಿವಿಧವಾಗಿ ಕೌಶಲ್ಯ ಸ್ಪರ್ಧೆಯನ್ನು ಆಯೋಜಿಸುತ್ತಾ ಇದ್ದೀವಿ. ಈ ಸ್ಕಿಲ್ ಒಲಿಂಪಿಕ್ಸ್ ಅಲ್ಲಿ ಭಾಗವಹಿಸಲು 16ರಿಂದ 21ರ ವಯೋಮಿತಿಯ ಯುವಕರು, ಯುವ ಜನತೆಯು, ಯುವತಿಯರು ಭಾಗವಹಿಸಬಹುದು. ಇದರಲ್ಲಿ ಹಲವಾರು ಕೌಶಲ್ಯಗಳು ಇದ್ದಾವೆ. ಅದು ಕುಕ್ಕಿಂಗ್ ಹಿಡಿದು, ಕಾರ್ಪೆಂಟ್ರಿ ಹಿಡಿದು, ಏರೋನಾಟಿಕ್ಸ್ ಆಗ್ಬೋದು, ಟರ್ನಿಂಗ್ ಆಗ್ಬೋದು, ITI ಆಗ್ಬೋದು. ಅಂದರೆ ಒಂದು ಅಡುಗೆ ಮನೆಯಿಂದ ಅಂತರಿಕ್ಷದವರೆಗೂ ಹೋಗುವ ಯಾವುದಾದ್ರೂ ಸ್ಕಿಲ್ಗಳು ಆಗ್ಬೋದು. ಅದರಲ್ಲಿ 63 ಸೆಕ್ಟರ್ಗಳಿದ್ದಾವೆ. ಭಾಗವಹಿಸಲು ಈ ಕೆಳಕಂಡ ಲಿಂಕ್ ww.skillindiadigital.gov.inನಲ್ಲಿ ತಾವು ತಮ್ಮ ಹೆಸರನ್ನು ನೋಂದಾಯಿಸುವುದರ ಮೂಲಕ ಭಾಗವಹಿಸಲು ಕೇಳ್ಕೊಳ್ತೇನೆ. ಎಲ್ಲರಿಗೂ ಶುಭವಾಗಲಿ. ಕೌಶಲ್ಯ ಹಬ್ಬದಲ್ಲಿ ಭಾಗವಹಿಸಿ ಮತ್ತು ಗೆಲುವಿನ ಪಥದಲ್ಲಿ ಮುನ್ನಡೆಯಿರಿ. ನಮಸ್ಕಾರ.